ಸಮಾಜದ ಸ್ವಾಸ್ಥ್ಯ ಪ್ರತಿಯೊಬ್ಬರ ಆರೋಗ್ಯದಲ್ಲಿ ಅಡಕವಾಗಿರುತ್ತದೆ. ಅಂತಹ ಆರೋಗ್ಯ ಇಂದು ಕಲುಷಿತ ವಾತಾವರಣ, ರಾಸಾಯನಿಕ ಪದಾರ್ಥದ ಆಹಾರದಿಂದಾಗಿ ದಿನೇ ದಿನೇ ಹೊಸ ಹೊಸ ಕಾಯಿಲೆಗಳಿಗೆ ಅವಕಾಶ ಮಾಡಿಕೊಡುತ್ತಿದೆ. ಇದನ್ನು ಮನಗಂಡ ಜನರು ಸಾವಯವ ಕೃಷಿ ಪದ್ಧತಿ, ಸಿರಿಧಾನ್ಯಗಳ ಬಳಕೆ, ರಾಸಾಯನಿಕ ಮುಕ್ತ ಆಹಾರದತ್ತ ಒಲವು ತೋರುತ್ತಿದ್ದಾರೆ. ತಂತ್ರಜ್ಞಾನ ಆಧಾರಿತ ಉತ್ಪನ್ನಗಳು, ವಿವಿಧ ತಳಿಗಳ ಬಿತ್ತನೆ ಬೀಜ, ತೋಟಗಾರಿಕಾ ಸಂಬಂಧಿತ ಕೃಷಿ ವಸ್ತುಗಳು, ಸುಗಂಧ ಮತ್ತು ಔಷಧಿ ಸಸ್ಯಗಳು, ಜೈವಿಕ ಕೀಟನಾಶಕಗಳು, ಜೈವಿಕ ಗೊಬ್ಬರ, ಕೃಷಿ ಯಂತ್ರೋಪಕರಣಗಳು, ಎರೆಹುಳು ಗೊಬ್ಬರ, ಜೇನುತುಪ್ಪ, ತರಕಾರಿ ಬೀಜಗಳ ಪ್ಯಾಕೆಟ್, ಸಿರಿಧಾನ್ಯ ಉತ್ಪನ್ನಗಳು, ಪೌಷ್ಟಿಕ ಆಹಾರ, ಬೇಕರಿ ಉತ್ಪನ್ನ ಸೇರಿದಂತೆ ಅನೇಕ ವಸ್ತುಗಳು ಕೃಷಿ ಸಂತೆಯಲ್ಲಿ ಸಾರ್ವಜನಿಕರ ಗಮನ ಸೆಳೆದವು. ದೂರದರ್ಶನದೊಂದಿಗೆ ಸ್ಥಳೀಯ ನಿವಾಸಿ ಜ್ಯೋತಿ, ಪ್ರತಿ ವರ್ಷ ಕೃಷಿ ಸಂತೆ, ಕೃಷಿ ಮೇಳಕ್ಕೆ ಬರುತ್ತೇವೆ. ಆದರೆ ಈಗ ತಿಂಗಳಿಗೊಮ್ಮೆ ಕೃಷಿ ಸಂತೆ ನಡೆಸುತ್ತಿರುವುದು ಇನ್ನಷ್ಟು ಖುಷಿ ಕೊಟ್ಟಿದೆ ಎಂದರು.
ತುಂಬ ಚೆನ್ನಾಗಿ ಚೆನ್ನಾಗಿ ನಡೆಸ್ತಾರೆ ಇಲ್ಲಿ. ಯಾವಾಗ್ಲೂ ವರ್ಷ ವರ್ಷ ನಡೀತಾ ಇರುತ್ತೆ, ತುಂಬ ಚೆನ್ನಾಗಿದೆ. ನಾವು ಎಲ್ಲ ಇಲ್ಲಿ ಬರ್ತಾ ಇರ್ತೀವಿ, ನಾವು ಮನೆ ಹತ್ತಿರ ಇರೋದ್ರಿಂದ ಇಲ್ಲಿ ಬಂದು ಎಲ್ಲ ತೊಗೊಂಡು ಹೋಗ್ತೀವಿ. ವೆರೈಟೀಸ್ ಆಫ್ ಗಿಡಗಳು ಇರುತ್ತೆ, ಆಮೇಲೆ ಅರ್ಕ ಇದು ಇಲ್ಲ ಇದು ಸಾಮೆ ನವಣೆ ಅದೆಲ್ಲ ಅದೂ ಇದು ಮಾಡಿ ಸಿರಿಧಾನ್ಯಗಳೂ ಇದು ಮಾಡ್ತಾರೆ. ತುಂಬ ಚೆನ್ನಾಗಿದೆ.
ಮತ್ತೋರ್ವ ಸ್ಥಳೀಯ ಗೋಪಿನಾಥ್, ಕೃಷಿ ಸಂತೆಯಲ್ಲಿ ಅನೇಕ ಬಗೆಯ ಕೃಷಿ ಉತ್ಪನ್ನಗಳ ಬಗ್ಗೆ ತಿಳಿದುಕೊಳ್ಳಲು ಸಹಕಾರಿಯಾಗಿದೆ. ಸಂತೆಗೆ ಇಡೀ ಕುಟುಂಬ ಸಮೇತರಾಗಿ ಬಂದರೆ ಮಕ್ಕಳಿಗೂ ಖುಷಿಯಾಗುತ್ತದೆ. ಹಿರಿಯರಿಗೂ ಆರೋಗ್ಯಕರ ಆಹಾರ ಪದ್ಧತಿ ಮತ್ತು ಉತ್ತಮ ವಾತಾವರಣದ ಅನುಭವ ಸಿಗುತ್ತದೆ ಎಂದು ಹೇಳಿದರು.
ಫ್ಯಾಮಿಲಿ ಸಮೇತ ಮಕ್ಕಳನ್ನೆಲ್ಲ ಕರ್ಕೊಂಬಂದ್ರೂ ಚೆನ್ನಾಗಿರುತ್ತೆ, ಅವ್ರಿಗೆಲ್ಲ ಥರ ಪರಿಚಯ ಆಗುತ್ತೆ. ಯಾವ್ಯಾವ ಥರ ಗಿಡಗಳು ಯಾವ ಥರ ಬೆಳೀತಾ ಬೆಳೆಸ್ತಾರೆ ಅನ್ನೋದು ಗೊತ್ತಾಗುತ್ತೆ. ಮತ್ತು ಹಂಗೆ ಸುತ್ತಲೂ ಓಡಾಡಿಕೊಂಡು ಬರ್ಬೋದು. ಭಾಳ ಖುಷಿ ಆಯಿತು. ಆಮೇಲೆ ಅದು ಅಲ್ಲದೆ ಪಕ್ಕದಲ್ಲೇ ಗಾಳಿಪಟ ಸ್ಪರ್ಧೆನೂ ನಡೀತಾ ಇದೆ, ಅದೂ ಮಕ್ಳಿಗೆ ತೋರಿಸಿದ್ರೆ ತುಂಬ ಚೆನ್ನಾಗಿರುತ್ತೆ.
ವ್ಯಾಪಾರಿ ಚಿಕ್ಕಬೀರಯ್ಯ, ಕೃಷಿ ಸಂತೆಯಲ್ಲಿ ನೂತನವಾಗಿ ಹೊಸ ತಳಿಯ ಹಲಸಿನ ಹಣ್ಣನ್ನ ಪರಿಚಯಿಸಿದ್ದು ಜನರ ಮೆಚ್ಚುಗೆಗೆ ಪಾತ್ರವಾಗಿದೆ. ಕೆಂಪು ಹಲಸಿನ ಹಣ್ಣು ತುಂಬಾ ಸಿಹಿಯಾಗಿದ್ದು ಜನರು ಹೆಚ್ಚಾಗಿ ಖರೀದಿ ಮಾಡುತ್ತಿರುವುದರಿಂದ ಬೇಡಿಕೆ ಹೆಚ್ಚಿದೆ ಎಂದು ತಿಳಿಸಿದರು.
ಇದು ಆ್ಯಕ್ಚುಲಿ ಹೊಸ ವೆರೈಟಿ, ಲಾಸ್ಟ್ ಇಯರ್ ನಾವು ರಿಲೀಸ್ ಮಾಡಿದ್ದೀವಿ. ರೆಡ್ ಕಲರ್ ತೊಳೆ ಬರುತ್ತೆ, ಬಟ್ ಒಳ್ಳೆ ಟೇಸ್ಟ್ ಇದೆ, ಕಲರ್ ಇದೆ, ಬಟ್ ಅಟ್ರಾಕ್ಟ್ ಇದೆ. ಬಿಸ್ನೆಸ್ ಮಾರ್ಕೆಟಿಂಗ್ ಅಂತೂ ತುಂಬಾ ಡಿಮ್ಯಾಂಡ್ ಇದೆ, ಒಳ್ಳೆ ಒಪಿನಿಯನ್ ಬರ್ತಾ ಇದೆ ಜನಗಳಿಂದ. ಅದಕ್ಕೋಸ್ಕರ ಇದು ಸೆಕೆಂಡ್ ಟೈಮ್ ನಾವು ಇಲ್ಲಿ ಜಿ ಕೆ ಯೂನಿವರ್ಸಿಟಿಯಲ್ಲಿ ಮಾಡ್ತಾಯಿದ್ವಿ.
ಸ್ಥಳೀಯ ನಿವಾಸಿ ನಳಿನಿ, ಕೃಷಿ ಸಂತೆಯಲ್ಲಿ ಆರೋಗ್ಯಯುತ ಆಹಾರ ಪದಾರ್ಥಗಳನ್ನು ಉಪಯೋಗಿಸಿ ಮಾಡಿದ ಬೇಕರಿ ತಿನಿಸುಗಳನ್ನು ತಯಾರಿಸಿದ್ದು ಮಕ್ಕಳು ಸೇರಿದಂತೆ ಆಹಾರ ಪ್ರಿಯರೆಲ್ಲರಿಗೂ ಖುಷಿಯಾಗುತ್ತದೆ ಎಂದರು.
ವೆರೈಟೀಸ್ ಆಫ್ ಲಡ್ಡು, ಆದಮೇಲೆ ಚಿಪ್ಸು, ಆದ್ಮೇಲೆ ತರಕಾರಿ ಎಲ್ಲ ಚೆನ್ನಾಗಿ ಸಿಗುತ್ತೆ. ಹಾಂ, ತೊಗೊಂಡ್ಬಿಟ್ಟೆವು. ಚೆನ್ನಾಗಿರಲ್ಲ ಸಿಟಿ ಲೈಫ್ನಿಂತ ಇಲ್ಲಿ ಪರವಾಗಿಲ್ಲ. ಊರಿಗೆ ಒಂದು ಊರಿಗೆ ಬಂದು ತಗೊಂಡಂಗೆ ಅನ್ನಿಸ್ತೈತಿ.
ಪ್ರಾಧ್ಯಾಪಕ ಡಾಕ್ಟರ್ ಮಂಜುನಾಥ್, ಕೃಷಿಯಲ್ಲಿ ಅನುಕೂಲವಾಗುವ ಯಂತ್ರೋಪಕರಣಗಳನ್ನ ಕಡಿಮೆ ಮೊತ್ತದಲ್ಲಿ ರೈತರಿಗೆ ಉಪಯೋಗವಾಗುವಂತೆ ನೀಡಲಾಗುತ್ತಿದೆ. ಮುಖ್ಯವಾಗಿ ಕಾಳಿನ ಸಿಪ್ಪೆ ತೆಗೆಯುವ ಯಂತ್ರವು ರೈತರ ಮೆಚ್ಚುಗೆಗೆ ಪಾತ್ರವಾಗಿದೆ ಎಂದು ತಿಳಿಸಿದರು.
ಇದರಲ್ಲಿ ನಾವು ಕಡಲೆಕಾಯಿ ಗಿಡದಿಂದ ಕಾಯಿ ಸಪ್ರೇಟ್ ಮಾಡ್ಬೋದು. ಆಮೇಲೆ ಕಾಯಿ ಸಪ್ರೇಟ್ ಆದಮೇಲೆ ಅದರಿಂದ ಕಾಯಿಯಿಂದ ಬೀಜ ಸಪ್ರೇಟ್ ಮಾಡ್ಬೋದು. ಆಮೇಲೆ ನಾವು ಮತ್ತು ಸೂರ್ಯಕಾಂತಿ ತೆನೆಯಿಂದ ಸೂರ್ಯಕಾಂತಿ ಬೀಜ ಸಪ್ರೇಟ್ ಮಾಡ್ಬೋದು. ಮತ್ತು ಮೆಕ್ಕೆಜೋಳ ತೆನೆದಿಂದ ಬೀಜ ಸಪ್ರೇಟ್ ಮಾಡ್ಬೋದು. ಅದ್ರ ಜೊತೆಗೆ ಇನ್ನೊಂದು ಅರಳಿಂದ ಅರಳು ಫ್ರೂಟ್ ಅನ್ನೋದು ಇರುತ್ತೆ, ಅದಕ್ಕೆ ಆ ಕಾಯಿಯಿಂದ ಬೀಜನೂ ಸಪ್ರೇಟ್ ಆಗುತ್ತೆ.
ಆಹಾರ ತಂತ್ರಜ್ಞಾನ ಕೊಯ್ಲಿನೋತ್ತರ ಅಭಿಯಂತರ ಸಹಾಯಕ ಪ್ರಾಧ್ಯಾಪಕಿ ಡಾಕ್ಟರ್ ಶೋಭಾ, ಕೃಷಿ ಸಂತೆಯಲ್ಲಿ ದಿಢೀರ್ ತಯಾರಿಕಾ ಆಹಾರಗಳನ್ನ ಮಾರಾಟ ಮಾಡಲಾಗುತ್ತಿದೆ. ಮುಖ್ಯವಾಗಿ ಸಿರಿಧಾನ್ಯಗಳನ್ನ ಬಳಸಿ ಈ ಆಹಾರಗಳನ್ನ ತಯಾರಿಸಿದ್ದು ಆರೋಗ್ಯಕ್ಕೂ ಉತ್ತಮ ಎಂದರು.
ಈಗೆಲ್ಲ ಸಿರಿಧಾನ್ಯದ ಉಪಹಾರ ಮಿಶ್ರಣಗಳು ತಯಾರಿಸಲು ಸಿದ್ಧ ಒಂದು ಮಾದರಿಯಲ್ಲಿ ಇರುವಂತಹ ಮಿಶ್ರಣಗಳನ್ನ ಸಹ ಮಾಡಿರ್ತೀವಿ. ಮತ್ತು ಅದು ನಮ್ಮ ವಿಭಾಗದಲ್ಲಿ ಈ ತುಪ್ಪವನ್ನು ಸಹ, ಅಂದ್ರೇನು ಇದನ್ನು ಮಾಡಿರ್ತಕ್ಕಂಥ ತುಪ್ಪವನ್ನು ಸಹ ಮಾಡಿರ್ತೀವಿ. ಸೊ ಎಲ್ಲ ಪದಾರ್ಥಗಳು ಸಂತೆ ಜನರಿಗೆ ಬೇಕಾಗುವಷ್ಟು ಪ್ರಮಾಣದಲ್ಲಿ ಮಾಡಿ ನಾವು ಸೇಲ್ ಮಾಡ್ತಾಯಿದ್ದೀವಿ.
ಗಾಂಧಿ ಕೃಷಿ ವಿಜ್ಞಾನ ಕೇಂದ್ರದ ಉಪಕುಲಪತಿ ಎಸ್ವಿ ಸುರೇಶ್, ಜನರ ಬೇಡಿಕೆಯಂತೆ ಎರಡನೇ ಬಾರಿ ಕೃಷಿ ಸಂತೆ ಆಯೋಜಿಸಲಾಗಿದೆ. ಕಳೆದ ಬಾರಿ ಹದಿನೈದು ಸಾವಿರ ಮಂದಿ ಆಗಮಿಸಿದ್ದರು. ಜೊತೆಗೆ ಅಪಾರ ಪ್ರಮಾಣದಲ್ಲಿ ವಹಿವಾಟು ಕೂಡ ನಡೆದಿತ್ತು. ಈ ಬಾರಿಯೂ ಉತ್ಸಾಹದಿಂದ ಜನರು ಕೃಷಿ ಸಂತೆಗೆ ಆಗಮಿಸಿದ್ದರು ಎಂದು ಹೇಳಿದರು.
ಎರಡನೇ ಬಾರಿಗೆ ಈ ಕೃಷಿ ಸಂತೆಯನ್ನು ಏರ್ಪಾಡು ಮಾಡಿದ್ದೀವಿ. ಇವತ್ತು ಈ ಕೃಷಿ ಸಂತೆಗೂ ಸಹ ಉತ್ತಮವಾದಂಥ ಪ್ರತಿಕ್ರಿಯೆ ಕಂಡು ಬರ್ತಾ ಇದೆ. ಸಾಕಷ್ಟು ಜನ ಇಲ್ಲಿ ಬಂದು ಕೃಷಿ ವಿಶ್ವವಿದ್ಯಾನಿಲಯ ಮಾಡ್ತಾ ಇರುವಂಥ ಹೊಸ ಹೊಸ ತಂತ್ರಜ್ಞಾನಗಳ ಬಗ್ಗೆ, ನಮ್ಮ ಕೃಷಿ ವಿಶ್ವವಿದ್ಯಾನಿಲಯದಿಂದ ರೈತರಿಗೆ, ಸಾರ್ವಜನಿಕರಿಗೆ ಆಗ್ತಾ ಇರುವಂಥ ಉಪಯೋಗಗಳ ಬಗ್ಗೆ ಮಾಹಿತಿಯನ್ನು ಪಡೆಯೋದ್ರ ಜೊತೆಗೆ ಕೃಷಿ ವಿಶ್ವವಿದ್ಯಾನಿಲಯ ತಯಾರಿಸಿ ಮಾರಾಟಕ್ಕಿಟ್ಟಿರುವಂಥ ವಸ್ತುಗಳನ್ನು ಸಹ ಕೊಂಡ್ಕೊಳ್ಳುವಂಥ ಒಂದು ವ್ಯವಸ್ಥೆಯನ್ನು ಜಾರಿ ಮಾಡಿರೋದ್ರಿಂದ ಎಲ್ಲ ಆಸಕ್ತರು ಬಂದು ನಮ್ಮಲ್ಲಿರುವಂಥ ಎಲ್ಲ ಪದಾರ್ಥಗಳನ್ನು, ಇನ್ಕ್ಲೂಡಿಂಗ್ ಮೌಲ್ಯವರ್ಧಿತ ಪದಾರ್ಥಗಳನ್ನು ಸಹ ಇವತ್ತು ಕೊಂಡ್ಕೊಳ್ತಾ ಇದ್ದಾರೆ.
ಒಟ್ಟಾರೆ ಕೃಷಿ ಸಂತೆ ಅನೇಕ ಕೃಷಿ ಮಾಹಿತಿಯೊಂದಿಗೆ ಆರೋಗ್ಯಕರ ತಿನಿಸುಗಳನ್ನ ಒಂದೇ ಸೂರಿನಡಿ ನೀಡಿದ್ದು, ಸಾವಯವ ಕೃಷಿ ಮಹತ್ವದ ಬಗ್ಗೆ ಜನರು ತಿಳಿಯಲು ಸಹಾಯಕವಾಯಿತು.